ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭೀಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸ ವರೇಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ 328ನೇ ನುಡಿ ಸ್ಮರಣೆ ನಮನ. ಈಗಾಗಲೇ 327 ನುಡಿ ಸ್ಮರಣೆ ಯಶಸ್ವಿಯಾಗಿ ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಬಹಳ ಯಶಸ್ವಿಯಾಗಿ ಆಗಿದೆ. ಈ ಒಂದು ಭಾಗದಲ್ಲಿ ಬರ್ತಕ್ಕಂಥವ್ರು ಈಗಾಗಲೇ ಹೇಳಿದ್ದೇನೆ, ವೈಶಾಖ ಮಾಸದಲ್ಲಿ ಸಾಕಷ್ಟು ಯತಿವರೇಣ್ಯರ, ದಾಸ ಶ್ರೇಷ್ಠರ ಆರಾಧನೆ ಕೂಡ ಬರ್ತಾ ಇದೆ. ಸುವ್ರತೇಂದ್ರ ತೀರ್ಥರ ಒಂದು ಆರಾಧನೆ ಮಹೋತ್ಸವ ಇರ್ಬೋದು, ಸುಬುಧೇಂದ್ರ ತೀರ್ಥರ 13ನೇ ಪಟ್ಟಾಭಿಷೇಕ ಮಹೋತ್ಸವ ಇರ್ಬೋದು, ಶ್ಯಾಮಸುಂದರರ ದಾಸರ ಆರಾಧನೆ ಇರ್ಬೋದು, ಮುದಲ್ಕಲ್ ಶೇಷದಾಸರ ಆರಾಧನೆ, ಶ್ರೀನಿವಾಸ ಕಲ್ಯಾಣ, ಒಂದು ಏನು ಸಾಕಷ್ಟು ಧಾರ್ಮಿಕ ಚಟುವಟಿಕೆಗಳು ನಡೀತಕ್ಕಂಥ ಒಂದು ದೊಡ್ಡ ಮಾಸ ಅಂತ ಹೇಳಿದರೆ ಅದು ವೈಶಾಖ ಮಾಸ. ಈ ಮಾಸದಲ್ಲಿ ಬರ್ತಕ್ಕಂಥ ಕಥಾನಾಯಕರು, ಇವತ್ತಿನ ಕಥಾನಾಯಕರು ಯಾರಂತ ಹೇಳಿದರೆ ಬಲ್ಲಟಿಗೆ ಗುಂಡಾಚಾರ್ಯರೆಂದೇ ಖ್ಯಾತರಾದ ಶ್ಯಾಮಸುಂದರ ದಾಸರು. ಸಾಧಾರಣ 1903ರಲ್ಲಿ ಬಲ್ಲಟಿಗೆ ಅಂತಕ್ಕಂಥ ಒಂದು ಮಾನವಿ ತಾಲೂಕು ಬಲ್ಲಟಿ ಗ್ರಾಮದಲ್ಲಿ ಜನಿಸಿದರು. ಅವರ ಶ್ಯಾಮಾಚಾರ್ಯರು ಅಂಥೇಳಿ ಅವರ ತಂದೆಯವರಾದರೆ, ಕೊಪ್ರಮ್ಮ ಅಂಥೇಳಿ ತಾಯಿ, ಆಮೇಲೆ ತಾಯಿ ತಂಗಿ ವೃಂದಮ್ಮ ಅಂಥೇಳಿ. ಯಾಕಂತ ಹೇಳಿದರೆ ಆ ತಾಯಿ ಜನ್ಮ ಕೊಟ್ಟರು ಕೂಡ ಅವರು ಬೆಳೆದ ಪರಿಸರ, ಅವರನ್ನು ಬೆಳೆಸಿದವರು, ಆರೈಕೆ ಮಾಡಿದವರು ತಾಯಿ ತಂಗಿ ವೃಂದಮ್ಮ ಅಂಥೇಳಿ. ಯಾವ ರೀತಿ ಕೃಷ್ಣನಿಗೆ ಯಶೋಧ ದೇವಿಕಿ ಇದ್ದರು, ದೇವಿಕಿ ಜನ್ಮ ಕೊಟ್ಟಿದ್ರು ಕೂಡ ಯಶೋಧನಲ್ಲಿ ಬೆಳೆದರು. ಅದೇ ರೀತಿಯಾಗಿ ಇವರು ಕೂಡ ಕೊಪ್ಪಮ್ಮದಲ್ಲಿ ಉದರದಲ್ಲಿ ಜನಿಸಿದರೂ ಕೂಡ ಆ ತಂಗಿ ಆ ವೃಂದಮ್ಮ ಅವರಲ್ಲಿ ಆರೈಕೆಯಲ್ಲಿ ಬೆಳೆದರು. ಬೆಳೀತಾ ಬೆಳೀತಾ ಅವರಿಗೆ ಬಹಳ ಓದಿದ್ದಿಲ್ಲ, ಕೇವಲ 4ನೇ ಕ್ಲಾಸ್ನವರಿಗೆ ಓದಿದರು, ಬರಲಿಕ್ಕೂ ಕೂಡ ಬರ್ತಾ ಇದ್ದಿಲ್ಲ. ಆದರೆ ಜ್ಞಾನ ಮಾತ್ರ ಅದ್ಭುತ. ಎಷ್ಟು ಸಾಧನೆ ಅಂತ ಹೇಳಿದರೆ ಅವರಿಗೆ ಆ ಒಂದು ಅವರ ಒಂದು ಜ್ಞಾನ ಕಂಡು, ಯಾಕಂತ ಹೇಳಿದರೆ ಅವರ ಹಿಂದಿನ ಒಂದು ಪೂರ್ವ ಜನ್ಮದಲ್ಲಿ ಜಗನ್ನಾಥ ದಾಸರ ಮಗನಾಗಿ ಇದ್ದರು ಅಂಥೇಳಿ ಒಂದು ಇತಿಹಾಸ ಕೂಡ ಹೇಳ್ತಾ ಇದೆ. ದಾಮೋದರ ದಾಸರು ಜಗನ್ನಾಥ ದಾಸರು ಬರೆದಂಥ ಎಲ್ಲ ಕೀರ್ತನೆಗಳಿರ್ಬೋದು, ಹರಿಕಥಾಮಸರಿರ್ಬೋದು, ಅವರೇ ಬರೆದಿಡ್ತಾರಂತೆ. ಒಂದು ಸಾರಿ ಕೇಳಿದಾಗ, ನನಗೆ ಯಾವಾಗ ದಾಸ ಸಾಹಿತ್ಯ ರಚನೆ ಮಾಡಲಿಕ್ಕೆ ಬರ್ತಂತ ಕೇಳಿದಾಗ, ಮುಂದಿನ ಜನ್ಮದಲ್ಲಿ ನಿನಗೂ ಕೂಡ ಬರ್ತಂತ ಹೇಳಿದಾಗ ಅವರೇ ಬಲ್ಲಟಿಗೆ ಗುಂಡಾಚಾರ್ಯರಾಗಿ ಜನಿಸಿದರು. ನಂತರ ಅದೇ ಜಗನ್ನಾಥ ದಾಸರು ಸ್ವಪ್ನದಲ್ಲಿ ಅವರಿಗೆ ಶ್ಯಾಮಸುಂದರ ಅಂತಕ್ಕಂಥ ಒಂದು ಅಂಕಿತ ಕೊಟ್ಟರು. ಆ ಅಂಕಿತ ಕೊಟ್ಟ ಮೇಲೆ ಸಾಕಷ್ಟು ಹಾಡುಗಳನ್ನು ಬರೆದರು. ಅವರು ಹಾಡು ಬರಿ ಅಂದ ಕೂಡಲೇ ಅವರು ತಮ್ಮ ಪಕ್ಕದಲ್ಲಿ ದೂರಿ ಹೇಳ್ತಿದ್ರಂತೆ, ಅವರು ಬರ್ಕೋತಿದ್ದರು. ಅವರ ಒಂದು ಹಾಡುಗಳು ನೋಡಿದರೆ ನಾವು ಇವತ್ತಿಗೂ ಕನಕದಾಸರ, ವಿಜಯದಾಸರ, ಪುರಂದರದಾಸರ ಮತ್ತು ಗೋಪಾಲದಾಸರ, ಜಗನ್ನಾಥದಾಸರ ಹಾಡುಗಳ ಎಲ್ಲ ಸೇರಿಸಿದರೆ ಏನು ಒಂದು ರಸ ಬರಬೇಕು, ಆ ರಸವನ್ನು ನಾವು ಬಲ್ಲಟಿಗೆ ಗುಂಡಾಚಾರ್ಯರ ಒಂದು ಸಾಹಿತ್ಯ, ದಾಸ ಸಾಹಿತ್ಯ ಕೃಷಿಯಲ್ಲಿ ಇವತ್ತು ಕಾಣುತ್ತಿದೆ. ಅವರ ಹಾಡುಗಳು, ಒಂದೊಂದು ಹಾಡುಗಳು ಅಭೂತಪೂರ್ವ. ಸುಳಾದಿಗಳನ್ನು ಕೇಳಿದರೆ ನಿಜವಾಗಲೂ ನಮಗೆ ಜಗನ್ನಾಥ ದಾಸರ ಒಂದು ಮಹಿಮೆ ತಿಳ್ಕೋಬೇಕಾದರೆ ಅವರು ರಚನೆ ಮಾಡಿದಂಥ ಸುಳಾದಿ ನೋಡಬೇಕು. ಅದೇ ರೀತಿಯಾಗಿ ವಿಜಯದಾಸರ ಸಮಗ್ರ ಒಂದು ಮಹಿಮೆ, ಅವರ ಇತಿಹಾಸ ತಿಳಿದುಕೊಳ್ಳಬೇಕಾದರೆ ಶ್ಯಾಮಸುಂದರ ರಚಿಸಿದ ಸುಳಾದಿಯನ್ನು ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡಿದಾಗ ಆ ಒಂದು ಅವರ ಮಹಿಮೆ ಕೂಡ ಗೊತ್ತಾಗ್ತಕ್ಕಂಥ ಒಂದು <clears throat> ಗೃಹಸ್ಥರು, ಅತ್ಯಂತ ಮೃದು ಭಾಷೆಗಳು. ಕೇವಲ ಬಹಳ ವರ್ಷ ಇದ್ದಿಲ್ಲ, 53 ವರ್ಷ ಅವರ ಜೀವಿತಾವಧಿಯಲ್ಲಿ ಸಾಧನೆ ಮಾತ್ರ ಬಹಳ ದೊಡ್ಡದು. ಅವರು ಒಂದು ಸಾರಿ ನಮ್ಮ ದ ರಾ ಬೇಂದ್ರೆಯವರಿಗೆ ಕರೆಸಿದ್ರಂತೆ ಮಾನ್ವಿಗೆ. ಕರೆಸಿದಾಗ ಅವರು ಏನು ಮಾನ್ವಿ ಎಲ್ಲರೂ ಕರೆಸ್ತಾರ ಏನು ಅಂತ ಅಲಕ್ಷ್ಯ ಮಾಡಿದರಂತೆ. ಏನು ಅಂತ ಒಂದು ಒಂದು ಸಣ್ಣ ಕಾರ್ಯಕ್ರಮಕ್ಕೆ ನಾನೇ ಯಾಕೆ ಮಾನ್ವಿ ಹೋಗ್ಬೇಕಂತ ಹೇಳಿ. ಆವಾಗ ಇವರು ಒಂದು ಸ್ವಾಗತ ಗೀತೆಯಲ್ಲಿ ಆ ಬೇಂದ್ರೆಯರ ಬಗ್ಗೆ ಅದ್ಭುತವಾಗಿ ಒಂದು ಕವನ ರಚನೆ ಮಾಡಿ ಪೋಸ್ಟ್ ಮುಖಾಂತರ ಕಳಿಸಿದರಂತೆ. ಅದನ್ನು ಓದಿದ ದ ರಾ ಬೇಂದ್ರೆ ಸೀದಾ ನೇರವಾಗಿ ಬಂದು ಅವರು ವರಕವಿ, ನನಗೆ ಬಿರುದು ಇತ್ತು, ಇವತ್ತಿನಿಂದ ವರಕವಿ ನೀನು ಅಂಥೇಳಿ ಸಾಕ್ಷಾತ್ ದ ರಾ ಬೇಂದ್ರೆಯವರು ಅವರು ಹೇಳಿದಂತೆ. ಅವರ ಕವನ ಕೇಳಿ, ಇಲ್ಲ ಇವತ್ತು ಸ್ವಾಗತ ಗೀತೆಯಲ್ಲಿ ಅದನ್ನೇ ನೀನು ಹಾಡ್ಬೇಕಂತ ಹೇಳಿದ್ರಂತೆ. ಅಂಥ ಅದ್ಭುತ ಶ್ಯಾಮಸುಂದರ ಕವಿಗಳು ಆಗಿದ್ದರು, ಸಾಹಿತಿಗಳು ಆಗಿದ್ದರು. ಜೊತೆಗೆ ದಾಸ ಸಾಹಿತ್ಯ ಕೃಷಿಯನ್ನು ಅದ್ಭುತವಾಗಿ ಮಾಡಿ ಮೆರೆದ ಇವತ್ತಿಗೂ ನಮ್ಮ ಮಾನವೀಯ ಭಾಗದಲ್ಲಿ ಯಾವುದೇ ಏಕಾದಶಿ ಜಾಗರಣೆ ಇದ್ದರೆ ಅತಿ ಹೆಚ್ಚು ಹಾಡುಗಳ ಒಂದು ಬಳಕೆ ಅಂತ ಹೇಳಿದರೆ ಅದು ಶ್ಯಾಮಸುಂದರ ದಾಸರು ರಚನೆ ಮಾಡಿದ ಅವರ ಒಂದು ಭಕ್ತಿ ಗೀತೆಗಳು, ಅವರ ರಚನೆ ಮಾಡಿದಂಥ ದಾಸ ಸಾಹಿತ್ಯ ಕೃಷಿ ನೋಡಬೇಕಾದರೆ ನಮ್ಮ ರಾಯಚೂರು ಮಾನ್ವಿ ಸುತ್ತಮುತ್ತಲಿನ ಭಜನಾ ಮಂಡಳಿಗಳು ಮೈ ಮರೆತು ಇವತ್ತಿಗೂ ಹಾಡ್ತಾ ಇದ್ದಾರೆ. ಅಂಥ ದಾಸರ ಇತಿಹಾಸನ ಒಂದು ಸಾರಿ ನಮ್ಮ ಕೌತಾಳ ಅಪ್ಪಣಾಚಾರ್ಯರು ಬಹಳ ಶ್ಯಾಮಸುಂದರರು ಅಂತ ಹೇಳಿಬಿಟ್ರೆ ಅವರು ಭಾವುಕರಾಗಿ ಅವರ ಮಹಿಮೆಯನ್ನೇ ಹೇಳ್ತಾರೆ. ಒಂದು ಸಾರಿ ಬಹುಶಃ ಇದೇ ವೈಶಾಖ ಮಾಸ ಇರಬಹುದು, ಅತ್ಯಂತ ಬೇಸಿಗೆ ಕಾಲ, ಒಂದು ಕತ್ತೆ ಮರಿ ನೀರಡಿಕಾಗಿತ್ತು. ಕಾಶಿಯಿಂದ ಬರ್ತಾಯಿದ್ರು. ಕಾಶಿಯಿಂದ ಬರೋ ಕಾಲಕ್ಕೆ ಕಾಶಿಯಿಂದ ಗಂಗಾ ದೊಡ್ಡ ಒಂದು ಇದರಲ್ಲಿ ಗಂಡಿಯಲ್ಲಿ ತೊಗೊಂಡು ಬಂದು ಹೊತ್ತಿನೊಳಗೆ ಇಲ್ಲ ಹೇಳಿದ್ರಂತೆ ಗೋಪಾಲದಾಸರಿಗೆ, ಇಲ್ಲ ಕತ್ತೆ ಬಹಳ ಹಸಿದಿದೆ, ನೀರಡಿಕೆ ಆಗಿದೆ ಅಂತ ಹೇಳಿದಾಗ ಸಾಕ್ಷಾತ್ ಗೋಪಾಲದಾಸರು ಅದನ್ನು ಬಾಯಿ ತೆಗೆದರಂತೆ. ಕತ್ತೆಯ ಬಾಯಿದು ಮರಿದು ತೆಗೆದಾಗ ಇವರೇನು ಗಂಗೆಯಿಂದ ಕಾಶಿಯಿಂದ ಏನು ಗಂಗೆ ತಂದಿದ್ರು ಅದೇ ನೀರನ್ನು ಸಾಕ್ಷಾತ್ ವಿಜಯದಾಸರು ತಮ್ಮ ಕೈಯಿಂದ ಆ ಕತ್ತೆಗೆ ನೀರು ಕುಡಿಸಿದಂತೆ. ಆ ನೀರು ಕುಡಿದ ಕತ್ತೆ ಕೇವಲ ಎದ್ದು ನಿಲ್ಲಲಿಲ್ಲ, ಮುಂದೆ ದಾಸ ಸಾಹಿತ್ಯ ಕೃಷಿಗೆ ಒಂದು ದೊಡ್ಡ ಕಂಬವಾಗಿ ಕೃಷಿ ಸಾಹಿತ್ಯವನ್ನು ಮಾಡಿದಂಥ ದಾಸ ಶ್ಯಾಮಸುಂದರ ದಾಸರೇ ಆ ಹಿಂದಿನ ಜನ ಒಂದು ಪೂರ್ವ ಜನ್ಮದಲ್ಲಿ ಕತ್ತೆ ಮರಿಯಾಗಿ ಜನಿಸಿದರು ಅಂತ ಹೇಳಿ ನಮ್ಮ ಅಪ್ಪಣಾಚಾರ್ಯರು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದಾರೆ. ನಿಜವಾಗಲೂ ಯಾಕಂದರೆ ದಾಸ ಸಾಹಿತ್ಯದ ದಾಸರ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ ಎಷ್ಟೋ ಗ್ರಂಥಗಳು ಸಿಗುವುದಿಲ್ಲ ನಮಗೆ. ಯಾಕಂತ ಹೇಳಿದರೆ ಒಂದು ಬರೆದಂಥ ಇತಿಹಾಸ ಇಲ್ಲ. ಒಬ್ಬರಿಂದ ಒಬ್ಬರಿಗೆ ಏನು ಕೇಳಿ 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 ಬರ್ತಾ ಇದೆ ಆ ಶಿಷ್ಯ ಪರಂಪರೆಯಿಂದ. ಯಾಕಂದರೆ ಅಪರೋಕ್ಷ ಜ್ಞಾನಿ ಹೇಳಿದಾಗ ಆಪ್ತ ವಾಕ್ಯಗಳೇ ನಮಗೆ ಆಧಾರ ಅಂತಕ್ಕಂಥ ಒಂದು ಕೃಷಿ ನಾವೇನು ಮಾಡ್ತೀವಿ ಅಂತ ಶ್ಯಾಮಸುಂದರರ ದಾಸರ ಸಾಧನೆ ನಾವು ನೀವೆಲ್ಲರೂ ಮಾಡೋಣ ಅಂತ. ನಾವು ದಾಸರ ಆರಾಧನೆ ಅಂತ ಕೇಳಿದರೆ ಕೇವಲ ಊಟ ಮಾಡಿ ಹೋಗೋದಲ್ಲ, ದಾಸರ ಕೃತಿಗಳನ್ನು ಮನಃಪೂರ್ವಕವಾಗಿ ಹೇಳುವುದು, ಅವರ ಮೇಲೆ ಮಾಡಿದಂಥ ರಚನೆಗಳನ್ನು ಕೂಡ ಹೇಳ್ಬೋದು. ಯಾಕಂದರೆ ಸಾಕಷ್ಟು ನಮ್ಮ ಕೊಪ್ಪರ ಗಿರಾಚಾರ್ಯ ಇರ್ಬೋದು, ನಮ್ಮ ಭೂರಮಣ ವಿಠಲ ದಾಸರಿರ್ಬೋದು, ಗುಡಿಬಲ್ಲೂರು ಆಚಾರ್ಯರಿರ್ಬೋದು, ಎಲ್ಲ ಪರಂಪರೆಯವರು ಕೂಡ ಅವರ ಬಗ್ಗೆ ಹಾಡನ್ನು ಹಾಡಿದ್ದಾರೆ. ನಮ್ಮ ಶ್ಯಾಮಸುಂದರ ಗುರುಗಳು ಅಂತ ಹೇಳಿದರೆ ಐಕೂರು ನರಸಿಂಹಾಚಾರ್ಯರು. ಐಕೂರು ನರಸಿಂಹಾಚಾರ್ಯರನ್ನು ಬಿಟ್ಟರೆ ನಮ್ಮ ಶ್ಯಾಮಸುಂದರಿಗೆ ಅತ್ಯಂತ ಇನ್ನಿಲ್ಲದ ಭಕ್ತಿ. ಅವರ ಮೇಲೆ ಕೂಡ ಕೃತಿಯನ್ನು ರಚನೆ ಮಾಡಿದ್ದಾರೆ. ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲಿ ರಚನೆ ಮಾಡಿದ್ದಾರೆ. ಅವರ ಇವತ್ತಿನ ಕೃತಿಗಳು ಎಲ್ಲರ ಬಾಯಿಯಲ್ಲಿ ನೆಲೆದಾಡ್ತಾ ಇವೆ. ಅಂಥ ಶ್ಯಾಮಸುಂದರರ ಸ್ಮರಣೆಯನ್ನು ನಾವು ನೀವು ಮಾಡೋಣ. ಇವತ್ತು ಮಂತ್ರಾಲಯದ ಹರಿಕಾರರಾದ ಇವತ್ತು ಮಂತ್ರಾಲಯ ನೋಡಿದರೆ ಯಾವುದೋ ಇಂದ್ರಲೋಕಕ್ಕೆ ಬಂದೀವಿ ಅಂತಕ್ಕಂಥ ಭಾವನೆ ಬರ್ತದೆ. ಅದಕ್ಕೆ ಕಾರಣೀಕರ್ತರು ಅಂತ ಹೇಳಿದರೆ ಸುಬುಧೇಂದ್ರ, ಪ್ರಸ್ತುತ ಪೀಠಾಧಿಪತಿಗಳಾದ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ 13ನೇ ಪಟ್ಟಾಭಿಷೇಕ ಮಹೋತ್ಸವ ಭಾಳ ವೈಭವದಿಂದ ನಡೀತಾ ಇದೆ ಅಂತ ಅವರ ಸ್ಮರಣೆಯನ್ನು ಕೂಡ ನಾವು ಮಾಡೋಣ. ಸುವ್ರತೀಂದ್ರ ಯತೀಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಕೂಡ ಈ ಒಂದು ಭಾಗದಲ್ಲಿ ಬರ್ತಾ ಇದೆ. ಅವರ ಸ್ಮರಣೆಯನ್ನು ಕೂಡ ಮಾಡೋಣ. ಯಾಕಂತ ಹೇಳಿದ್ರೆ ನಮಗೆ ಯಾವುದೇ ಮಠ ಭೇದಗಳಿಲ್ಲ. ನಾವು ದಾಸ ಶ್ರೇಷ್ಠರ ಯತಿವರೆಣ್ಯರ ಸ್ಮರಣೆ ಮಾಡಿದರೆ ಸಾಕು, ಹರಿವಾಯು ಗುರುಗಳ ಅನುಗ್ರಹ ನೇರವಾಗಿ ನಮಗೆ ಖಂಡಿತ ಆಗ್ತದೆ. ದಾಸ ಸಾಹಿತ್ಯದ ಕೃಷಿ ಎಲ್ಲೆಲ್ಲಿ ಎಲ್ಲ ಕಡೆ ಬೆಳೆಯಲಿ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಳ್ಳಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.